ದರ್ಶನ್ಗೆ ರಾಜಾತಿಥ್ಯ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ವಿವರಣೆಯನ್ನ ಕೊಟ್ಟಿದ್ದಾರಂತೆ. ಕಮಿಷನರ್ ದಯಾನಂದ್ ಖುದ್ದು ಭೇಟಿಯಾಗಿದ್ದಾರಂತೆ. ಕಾನೂನು ಸುವ್ಯವಸ್ಥೆ, ಎಡಿಜಿಪಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಆಗ್ತಾ ಇದೆ, ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಒಳಗೆ ಏನೇನ್ ನಡೀತಾ ಇದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೊಟ್ಟಿದ್ದಾರೆ. ಸಿಗರೇಟ್ಗೆ ಅವಕಾಶ, ವಿಡಿಯೋ ಕಾಲ್ ವ್ಯವಸ್ಥೆಯನ್ನು ಕಲ್ಪಿಸಿರುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ರಾತ್ರಿಯೇ ದೂರವಾಣಿ ಮೂಲಕ ಮಾಹಿತಿಯನ್ನ ಪರಮೇಶ್ವರ್ ತರಿಸಿಕೊಂಡಿದ್ದಾರಂತೆ. ಇದೀಗ ಖುದ್ದು ಭೇಟಿಯಾಗಿ ವಿವರಣೆಯನ್ನ ನೀಡಿದ್ದಾರೆ ಕಮಿಷನರ್ ದಯಾನಂದ್. ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಹಿತೇಂದ್ರ ಅವರಿಂದಲೂ ಕೂಡ ಗೃಹ ಸಚಿವರಿಗೆ ಮಾಹಿತಿಯನ್ನ ನೀಡಲಾಗಿದೆ. ನಿನ್ನೆಯಿಂದ ಈ ಸುದ್ದಿ ಯಾವಾಗ ವೈರಲ್ ಆಯಿತೋ, ಫೋಟೋ ಯಾವಾಗ ವೈರಲ್ ಆಯಿತೋ, ಆಗ್ಲೇ ಏನ್ ನಡೀತಾ ಇದೆ ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದಲ್ಲಿ, ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬೇಕು ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಕಮಿಷನರ್ ದಯಾನಂದ್ ಅವರಿಗೆ ಫೋನ್ ಮಾಡಿ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಅದಾದ ಬಳಿಕ ಇವತ್ತು ಬೆಳಗ್ಗೆ ಖುದ್ದು ಕಮಿಷನರ್ ಹೋಗಿ ಗೃಹ ಸಚಿವರನ್ನ ಮೀಟ್ ಮಾಡಿ ಈ ಸಿಗರೇಟ್ಗೆ ಅವಕಾಶ, ವಿಡಿಯೋ ಕಾಲ್ಗೆ ಅವಕಾಶ, ಇದೆಲ್ಲ ಹೆಂಗಾಯ್ತು ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಮುಂದೆ ಇವತ್ತು ಅಧಿಕಾರಿಗಳ ಜೊತೆ ಕಮಿಷನರ್ ದಯಾನಂದ್ ಸಿಬಿಐ ಅಧಿಕಾರಿಗಳ ಜೊತೆ ಕೂಡ ಒಂದು ಮೀಟಿಂಗ್ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಯಾರ ವಿರುದ್ಧ ಅಥವಾ ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಕಮಿಷನರ್? ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗೋದಕ್ಕೆ ಯಾರ ಕಾರಣ? ಸುದ್ದಿ ಆಯ್ತು, ಈಗ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು, ಇದಕ್ಕೆಲ್ಲ ಯಾರು ಹೊಣೆ ಹಾಗಿದ್ರೆ ಎನ್ನುವಂಥ ಪ್ರಶ್ನೆಗಳು ಎದ್ದಿದ್ದಾವೆ. ಹಾಗಾಗಿ ಕಮಿಷನರ್ ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಸೊ ಮೀಟಿಂಗ್ ಆದ್ಮೇಲೆ ಯಾವ ವಿಚಾರಗಳು ಹೊರಗೆ ಬೀಳುತ್ತೆ, ಏನೆಲ್ಲ ಅಪ್ಡೇಟ್ ಸಿಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.